ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಆಮೇಲೆ ಈ ಪತ್ರಕರ್ತರು ಮೃತರಾದರೆ ಅವರ ಕುಟುಂಬದವರಿಗೆ ನೀಡುವ ಮಾಸಾಸನವನ್ನು 3,000ದಿಂದ 6,000 ರೂಪಾಯಿ ಅವರಿಗೆ ಏರಿಸಿದ್ದು ನಾನು. ಆಮೇಲೆ ಕಾರ್ಮಿಕ ಇಲಾಖೆ ಮೂಲಕ ನಿಮಗೆ ವಿಮಾ ಸೌಲಭ್ಯ ಜಾರಿಗೆ ತಗೊಬಂದದ್ದು ನಾವೇನೆ. ಈಗ ಶಿವಾನಂದ ಮೊದಲಿಂದ ಹೇಳ್ತಾ ಇದ್ದಾರೆ ಏನಪ್ಪ ಅಂತಂದರೆ, ಈ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಸೌಲಭ್ಯ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಈ ಬಜೆಟ್ನಲ್ಲಿ ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಸೂಕ್ತವಾದಂಥ ನಿಮಗೆ ಅನುಕೂಲ ಆಗೋಂಥ ತೀರ್ಮಾನ ಮಾಡ್ತೀವಿ. ಆಗ್ಬೋದಾ? ಹಾಂ, ಬಜೆಟ್ನಲ್ಲಿ ಏನು 16ನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದೀನಿ ಕಣ. 16ನೇ ತಾರೀಕು ಆಗ್ಬೋದಾ? ಓಕೆ. ಸೊ ನಿಮ್ಮ ಜೊತೆ ನಾವು ಇರ್ತೀವಿ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರು ಅಂತೇಳಿ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದು ಅಂತ ಹೇಳಿ, ಒಳ್ಳೇದು ಮಾಡಿದಾಗಲೂ ಕೆಟ್ಟದು ಅಂತ ಹೇಳ್ಬೇಡಿ, ಮತ್ತೆ ಇನ್ನು ಬೇರೆಯವರು ಕೆಟ್ಟದ್ದು ಮಾಡಿದ್ರು ಒಳ್ಳೇದು ಅಂತ ಹೇಳಕ್ ಹೋಗ್ಬೇಡಿ. ನಿಮ್ಮೆಲ್ರಿಗೂ ನಮಸ್ಕಾರ.